ಕರ್ನಾಟಕದಲ್ಲಿ Congress ಸರ್ಕಾರ ಅಧಿಕಾರಕ್ಕೆ ಬಂದು ಸುಮಾರು 9 ತಿಂಗಳು ಕಳೀತಾ ಬಂತು. ಯಾವತ್ತು ಸಿದ್ದರಾಮಯ್ಯವರ ಸರ್ಕಾರ ಕಾಲಿಟ್ಟಿದೆ ಅವತ್ತಿಂದ ರಾಜ್ಯದಲ್ಲಿ ಬರಗಾಲ ಪ್ರಾರಂಭ ಆಗಿದೆ. ಇಡೀ ಕರ್ನಾಟಕದಲ್ಲಿ ಬಹುಶಃ ಇಂಥ ಒಂದು ಭೀಕರವಾದಂಥ ಬರಗಾಲವನ್ನು ನಮ್ಮ ತಿಳುವಳಿಕೆ ಮಟ್ಟದಲ್ಲಿ ನಾವ್ಯಾರೂ ಕೂಡ ನೋಡಿಲ್ಲ. ಒಂದು ಭಾಗದಲ್ಲಿ ಬರಗಾಲ ಇದ್ದರೆ ಇನ್ನೊಂದು ಭಾಗದಲ್ಲಿ ಮಳೆ ಆಗ್ತಿತ್ತು. ಆದರೆ ಈ ಸಾರಿ ಒಟ್ಟಾರೆ ಇಡೀ ಕರ್ನಾಟಕದಲ್ಲಿ ಬರಗಾಲ ಇದೆ. ಆದರೆ ಈ ಸರ್ಕಾರದ ಮಂತ್ರಿಗಳು ಬದುಕಿದಾರೋ ಇಲ್ವೋ ಅನ್ನೋ ರೀತಿಯಲ್ಲಿ ಅವರು ವರ್ತನೆ ಇದೆ. ಯಾವುದೇ ಒಬ್ಬ ರಾಜ್ಯ ಸರ್ಕಾರದ ಮಂತ್ರಿ, ಆಯಾ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಯಾವುದೇ ಒಂದು ಗ್ರಾಮ ಪಂಚಾಯತಿಗಾಗಲಿ ಹಳ್ಳಿಗಾಗಲಿ ಹೋಗಲಿ ಅಥವಾ ರೈತರ ಹೊಲಗಳಿಗೆ ಭೇಟಿ ಕೊಟ್ಟು ಬೆಳೆ ನಷ್ಟದ ಪರಿಶೀಲನೆ ಮಾಡೋದಾಗಲಿ ಅಥವಾ ರೈತರ ಬದುಕಿನ ಸ್ಥಿತಿಗತಿಯನ್ನು ತಿಳಿದುಕೊಳ್ತಕ್ಕಂಥ ಪ್ರಯತ್ನ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆ ಯಾವುದೇ ಉಸ್ತುವಾರಿ ಮಂತ್ರಿ ಮಾಡಿಲ್ಲ. ಈ ಸರ್ಕಾರ ಈ ಬರ ಪರಿಸ್ಥಿತಿಯನ್ನು ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅಂತಕ್ಕಂಥದ್ದು ಇದರಿಂದ ಭಾಳ ಸ್ಪಷ್ಟವಾಗಿ ಕಂಡುಬರ್ತದೆ. ನಾನು ಕಳೆದ 12 ದಿನದಿಂದ ರಾಜ್ಯದ 9 ಜಿಲ್ಲೆಗಳನ್ನ ಪ್ರವಾಸ ಮಾಡಿ 10ನೇ ಜಿಲ್ಲೆ ನಾನು ಧಾರವಾಡ ಜಿಲ್ಲೆಗೆ ಬಂದಿದ್ದೇನೆ. ಮೈಸೂರು ಭಾಗದಲ್ಲಿ ಕೂಡ ಪ್ರವಾಸ ಮಾಡಿದ್ದೇನೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಈಗ ಪ್ರವಾಸ ಪ್ರಾರಂಭ ಮಾಡಿದ್ದೇನೆ. ನಿನ್ನೆ ಕೂಡ ಒಂದು ಗ್ರಾಮಕ್ಕೆ ನಾನು ಧಾರವಾಡ ಜಿಲ್ಲೆಯ ಯಾವುದು ಸಿಂಗನಹಳ್ಳಿ ಗ್ರಾಮದಲ್ಲಿ ನಾನು ಸಭೆ ಮಾಡಿ ಬಂದಿದ್ದೇನೆ.
ಸಿಂಗನಹಳ್ಳಿ,
ಈಗ ತಾನೇ ಬರಬೇಕಾದ್ರೆ ಚಿಕ್ಕ ಮಲ್ಲಿಗವಾಡ ಗ್ರಾಮದಲ್ಲಿ ಸಭೆ ಮಾಡಿ ಬಂದೆ.
ಚಿಕ್ಕಮಲ್ಲಿಗವಾಡ.
ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು, ಮಾನ ಮರ್ಯಾದೆ ಇದ್ದರೆ. ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಈಗಾಗಲೇ ಆದೇಶ ಹೊರಡಿಸಿದ್ದಾರೆ. ಏನಂದರೆ 2 ರೂಪಾಯಿ ಕೆಜಿ ಏನು ಮೇವು ಖರೀದಿ ಮಾಡಬೇಕು. 2 ರೂಪಾಯಿ ಕೆಜಿ ಹಂಗೆ 2 ರೂಪಾಯಿ ಕೊಡಬೇಕು. ಯಾರು ಕೊಡಬೇಕು? ರೈತ ಕೊಡಬೇಕು. ರೈತ ಕೊಟ್ಟು ಪಂಚಾಯತಿಗೆ 2 ರೂಪಾಯಿ ಕೆಜಿ ಹಂಗೆ ಮೇವಿಗೆ ದುಡ್ಡು ಕಟ್ಟಬೇಕು. ಮೇವೆಲ್ಲಿದೆ ಅಲ್ಲಿಂದ ಅದೇ ರೈತನೇ ಟ್ರಾನ್ಸ್ಪೋರ್ಟಲ್ಲಿ ತೆಗೆದುಕೊಂಡು ಬರಬೇಕು ಅಂತಕ್ಕಂಥ. ನಾನು ಈಗ ತಾನೇ ಇದೇ ಜಿಲ್ಲೆಯಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು Santosh Lad ಏನಿದ್ದಾರೆ, Santosh Lad ಅವರ ಕಲಘಟಗಿ ಕ್ಷೇತ್ರದ ನಾನು ಚಿಕ್ಕಮಲ್ಲಿಗೆವಾಡ ಗ್ರಾಮದಲ್ಲಿ ಈಗ ತಾನೇ ರೈತರ ಜೊತೆ ಸಂವಾದ ಮಾಡಿ ರೈತರ ಸಮಸ್ಯೆಗಳು ನೇರವಾಗಿ ರೈತರನ್ನು ಉಳಿಸುವಂಥ ಬರಗಾಲವನ್ನು ನಿರ್ವಹಣೆ ಮಾಡ್ತಕ್ಕಂಥ ರೀತಿನ ಇದು ಅಂತಕ್ಕಂಥದ್ದನ್ನು ನಾನು ಈ ಮುಖಾಂತರ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ. ಕುಡಿಯೋ ನೀರು, ಬಹುಶಃ ಕರ್ನಾಟಕದಲ್ಲಿ ಕುಡಿಯೋ ನೀರು ಈ ಮಟ್ಟಕ್ಕೆ ಗಂಭೀರವಾದಂಥ ಪರಿಸ್ಥಿತಿ ಯಾವತ್ತೂ ಬಂದಿರಲಿಲ್ಲ. ಮನುಷ್ಯನಿಗೆ ಕುಡಿಯೋ ನೀರಿಗೆ ಪರಿಸ್ಥಿತಿ ಆದ್ರೆ ಇನ್ನು ದನಕರುಗಳ ಪರಿಸ್ಥಿತಿ ಏನಾಗಿರ್ಬೋದು?
ಕುರಿ ಮೇಕೆಗಳ ಗತಿ ಏನು? ಎಲ್ಲೂ ಕೂಡ ಇವತ್ತು ದನಕರುಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡೋದಕ್ಕೆ ಸರ್ಕಾರ ತೀರ್ಮಾನ ತೆಗೆದುಕೊಂಡಿಲ್ಲ. ಗೋಶಾಲೆಗಳನ್ನು ತೆಗಿತಕ್ಕಂಥ ಪ್ರಯತ್ನನೂ ಕೂಡ ಈ ಸರ್ಕಾರ ಮಾಡ್ತಾ ಇಲ್ಲ. ರೈತರ ಬೆಳೆಗಳ ನಷ್ಟದ ವೈಜ್ಞಾನಿಕವಾದಂಥ ಸರ್ವೆಯನ್ನೇ ಸರ್ಕಾರ ಮಾಡ್ತಾ ಇಲ್ಲ. ಪಾಕಿಸ್ತಾನ ಜಿಂದಾಬಾದ್ ಕೂಗಿದವ್ರನ್ನ ರಕ್ಷಣೆ ಮಾಡೋದಕ್ಕೆ ಇವ್ರ ಹತ್ರ ಸಮಯ ಇದೆ, ಸಮರ್ಥನೆ ಮಾಡೋದಕ್ಕೆ ಸಮಯ ಇದೆ ಮಂತ್ರಿಗಳಿಗೆ. ಆದರೆ ನಮ್ಮ ರೈತರ ಪರವಾಗಿ ಇಲ್ಲಿ ಸಭೆ ಮಾಡಿ ಅಟ್ಲೀಸ್ಟ್ ಅಧಿಕಾರಿಗಳಿಗೆ ಒಂದು ಸೂಕ್ತ ನಿರ್ದೇಶನ ಕೊಟ್ಟು ರೈತರ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇಲ್ಲ. ಇದನ್ನು ನಾವು ಭಾರತೀಯ ಜನತಾ ಪಕ್ಷ ನಾವು ಉಗ್ರವಾಗಿ ಖಂಡಿಸ್ತೇವೆ. ಅದ್ರ ಜೊತೆಯಲ್ಲಿ ಕರ್ನಾಟಕದಲ್ಲಿ ಸುಮಾರು 56 ಲಕ್ಷ ರೈತ ಮಹಿಳೆಯರ ಕುಟುಂಬಗಳು ಹೈನುಗಾರಿಕೆ ಮೇಲೆ ಬದುಕ್ತಾ ಇದ್ದಾರೆ. ಬಹುತೇಕವಾಗಿ ಈ ಮಲೆನಾಡು ಪ್ರದೇಶ ಇರ್ಬೋದು, ಧಾರವಾಡ ಹಿಡ್ಕೊಂಡು ಆ ಕಡೆ ನಿಮ್ಮ ದಕ್ಷಿಣಕ್ಕೆ ಹೋದಂಗೆಲ್ಲ ಅತಿ ಹೆಚ್ಚು ಜನ ಹೈನುಗಾರಿಕೆ ಮಾಡಿ ಜೀವನ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ರೈತ ಕುಟುಂಬಗಳಿಗೆ ಹಾಲಿಗೆ ಪ್ರೋತ್ಸಾಹಧನವನ್ನು 2 ರೂಪಾಯಿಯಿಂದ ಪ್ರಾರಂಭ ಮಾಡಿದರು 2008ರಲ್ಲಿ. ಕೊನೆಗೆ ಅವರು ಮುಖ್ಯಮಂತ್ರಿಯಾಗಿ ಕೊನೆಗೆ ಕೆಳಗಿಳಿಯುವಂಥ ಸಂದರ್ಭದಲ್ಲಿ 5 ರೂಪಾಯಿ ಪರ್ ಲೀಟರು ಹಾಲಿಗೆ ಪ್ರೋತ್ಸಾಹಧನ ಕೊಟ್ಟಿದ್ದರು. ಆದರೆ Congress ಸರ್ಕಾರ ಅಧಿಕಾರಕ್ಕೆ ಬಂದಾಗ ಬರೋಕ್ಕಿಂತ ಮುಂಚಿತವಾಗಿ ಜನರ ಮುಂದೆ ಇವರು ನಾವು ಅಧಿಕಾರಕ್ಕೆ ಬಂದರೆ 7 ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಪ್ರಣಾಳಿಕೆಯಲ್ಲಿ ಹೇಳಿದರು. 7 ರೂಪಾಯಿ ಕೊಡೋದು ಹಾಳಾಗೋಗ್ಲಿ, ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ 5 ರೂಪಾಯಿ ಪರ್ ಲೀಟರ್ ಪ್ರೋತ್ಸಾಹಧನವನ್ನು ಇವತ್ತಿಗೂ ಕೂಡ ಬಿಡುಗಡೆ ಮಾಡಿಲ್ಲ. ಸುಮಾರು 716 ಕೋಟಿ ರೂಪಾಯಿನ ರೈತರ ಅಕೌಂಟ್ಗಳಿಗೆ ನೇರವಾಗಿ ಬಿಡುಗಡೆ ಮಾಡ್ತಕ್ಕಂಥದ್ದನ್ನ ಈ ಸರ್ಕಾರ ಇವತ್ತಿನವರೆಗೂ ಮಾಡಿಲ್ಲ. ಮೊನ್ನೆ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾ ವತಿಯಿಂದ ರಾಜ್ಯ ಮಟ್ಟದ ಒಂದು ಹೋರಾಟವನ್ನು ನಾವು ಹಾಕೊಂಡು ಮಾಡಿದ ಮೇಲೆ ಒಂದು ತಿಂಗಳದ್ದು ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಉಳಿದಿರ್ತಕ್ಕಂಥ ರೈತರ ಅಕೌಂಟ್ಗಳು ನೇರವಾಗಿ ಹಣ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ. ಇನ್ನು ನೇರವಾಗಿ ಬರ ಪರಿಹಾರದ ಹಣ ಬಿಡುಗಡೆ ಸಂದರ್ಭ, ಈ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಪ್ರಮಾಣವಚನ ಸ್ವೀಕಾರ ಮಾಡಿದರು. ಸ್ವೀಕಾರ ಮಾಡಿದ ತಕ್ಷಣ ಒಬ್ಬರೇ ಇದ್ದರು. ಮಳೆ ಸ್ಟಾರ್ಟ್ ಆಯಿತು, ಅತಿವೃಷ್ಟಿ ಸ್ಟಾರ್ಟ್ ಆಯಿತು, ಪ್ರವಾಹ ಸ್ಟಾರ್ಟ್ ಆಯಿತು. ಒಂಟಿಯಾಗಿ 30 ದಿನ ಇಡೀ ರಾಜ್ಯವನ್ನು ಸುತ್ತಿದರು. ಕೆಲವು ಭಾಗಗಳಲ್ಲಿ ಬರಗಾಲ, ಅತಿ ಹೆಚ್ಚು ಭಾಗದಲ್ಲಿ ಅತಿವೃಷ್ಟಿ ಇತ್ತು. NDRF norms ಪ್ರಕಾರ ನಮ್ಮ ಸರ್ಕಾರ ಇದ್ದಾಗ ಮಳೆಯಾಶ್ರಿತ ಬೆಳೆಗಳಿಗೆ ಒಂದು ಹೆಕ್ಟರ್ಗೆ 6,800 ರೂಪಾಯಿ ಇತ್ತು ಪರಿಹಾರ NDRF norms ಪ್ರಕಾರ. ನೀರಾವರಿ ಬೆಳೆಗಳಿಗೆ 13,500 ರೂಪಾಯಿ ಇತ್ತು.
Siddaramaiah ಯಾವತ್ತೂ ಈ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾರೆ. ಯಾವ ಕಾಲಕ್ಕೂ Siddaramaiah ಮಂಡನೆ ಮಾಡಿರ್ತಕ್ಕಂಥ 10 ಬಜೆಟ್ಗಳು ಏನಿದ್ದಾವೆ, ಹಿಂದೆ ಅವರು ಜನತಾ ಪಾರ್ಟಿಯಾಗಿದ್ದಾಗ 4 ಬಜೆಟ್ ಮಂಡನೆ ಮಾಡಿದ ಸಂದರ್ಭದಲ್ಲಿ ಬಿಟ್ಟರೆ, Congress ಇನ ಮುಖ್ಯಮಂತ್ರಿಯಾಗಿ ಏನು ಇಷ್ಟು ವರ್ಷ ಇಷ್ಟು ಬಜೆಟ್ಗಳು ಮಂಡನೆ ಮಾಡಿದ್ದಾರೆ, ಇವರು ರೈತ ವಿರೋಧಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ರೈತರಿಗೆ ಯಾವುದೇ ಒಂದು ಯೋಜನೆಗಳನ್ನು ಜಾರಿಗೆ ತರ್ತಕ್ಕಂಥ ಕೆಲಸ ಇವತ್ತಿಗೂ ಮಾಡಿಲ್ಲ. ಇವತ್ತಿನ ಈ ಸರ್ಕಾರದಲ್ಲಿ ಕೂಡ ಅಷ್ಟೇ, ರೈತರಿಗೆ ಉಪಯೋಗ ಆಗ್ತಕ್ಕಂಥ ಯಾವುದೇ ಒಂದು ಯೋಜನೆಯನ್ನು ಮಾಡಲಿಲ್ಲ. ರೈತರ ಪರವಾಗಿ ಏನು ಯೋಜನೆಗಳನ್ನು ಜಾರಿಗೆ ತಂದಿದ್ವಿ, ಯಡಿಯೂರಪ್ಪನವರು ಏನು ಪ್ರಧಾನಮಂತ್ರಿಗಳು ಕಿಸಾನ್ ಸನ್ಮಾನ್ ಯೋಜನೆಗೆ 6,000 ಜೊತೆಗೆ ಯಡಿಯೂರಪ್ಪನವರು 4,000 ರೂಪಾಯಿಯನ್ನು ಕೊಡ್ತಕ್ಕಂಥ ಯೋಜನೆ ಜಾರಿಗೆ ತಂದರು, ಅದನ್ನು ನಿಲ್ಲಿಸುವಂಥ ಕೆಲಸ ಮಾಡಿದ್ದಾರೆ. ಬೊಮ್ಮಾಯಿಯವರು ರೈತರ ಮಕ್ಕಳಿಗೆ ವಿದ್ಯಾನಿಧಿ ಯೋಜನೆ ಮುಖಾಂತರ ಅವ್ರಿಗೇನೋ ಸ್ಕಾಲರ್ಶಿಪ್ಪನ್ನು ಕೊಡ್ತಕ್ಕಂಥ ಯೋಜನೆ ಅಂತಂದಿದ್ದು, ಅದನ್ನು ನಿಲ್ಲಿಸುವಂಥ ಕೆಲಸ ಮಾಡಿದ್ದಾರೆ. ಡೀಸೆಲ್ ಸಬ್ಸಿಡಿ ಅಂತೇಳಿ ಪ್ರತಿ ಎಕರೆಗೆ 250 ರೂಪಾಯಿದಂಗೆ ಅಪ್ ಟು 1,250 ರೂಪಾಯಿ ಮ್ಯಾಕ್ಸಿಮಮ್ ಪ್ರತಿ ರೈತನ ಅಕೌಂಟ್ಗೆ ಹಣ ಕೊಡ್ತಕ್ಕಂಥ ಯೋಜನೆಯನ್ನು ಜಾರಿಗೆ ತಂದಿದ್ದು, ಅದನ್ನು ನಿಲ್ಲಿಸುವಂಥ ಕೆಲಸ ಮಾಡಿದ್ದಾರೆ. ಒಟ್ಟಾರೆ ಈ ಸರ್ಕಾರ ರೈತರ ಯೋಜನೆಗಳನ್ನು ಸಂಪೂರ್ಣ ನಿಲ್ಲಿಸಿ ಇವತ್ತು ರೈತರನ್ನ ಕಣ್ಣೀರಲ್ಲಿ ಕೈ ತೊಳಿತಕ್ಕಂಥ ಕೆಲಸ ಇವತ್ತು ರೈತರು ಇದೇ ಜಿಲ್ಲೆಯಲ್ಲಿ ರೈತರ ಮೇಲೆ ಬಹಳ ದೊಡ್ಡ ಪ್ರಮಾಣದ ಲಾಠಿ ಚಾರ್ಜ್ ಆಗಿತ್ತು. ನಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಆ ಸಂದರ್ಭದಲ್ಲಿ Congress ಪಕ್ಷದ ಶಾಸಕನಾಗಿದ್ದೆ. ಅವಾಗ 8 ದಿನ ಇದೇ ಜಿಲ್ಲೆಯಲ್ಲಿ ಬಂದು ನವಲ್ಗುಂದ್ ನರಗುಂದಲ್ಲಿ 392 ಜನ ರೈತರ ಮೇಲೆ ಆ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಆಗಿತ್ತು. ಸಾವಿರಾರು ಜನ ರೈತರು ಇವತ್ತಿಗೂ ಕೋರ್ಟ್ಗೆ ಅಲೀತಾ ಇದ್ದಾರೆ. ಅವರೆಲ್ಲ ಕೇಸುಗಳನ್ನ ಇವತ್ತಿಗೂ ಕೂಡ ತೆಗಿತಕ್ಕಂಥ ಕೆಲಸ ಈ ನಾಚಿಕೆಗೇಡಿ ಸರ್ಕಾರ ಮಾಡಿಲ್ಲ. ಇದೇ Siddaramaiah ಮುಖ್ಯಮಂತ್ರಿ ಆಗಿದ್ರು, ಇದೇ ಜಿಲ್ಲೆಯ ಶಾಸಕರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಆ ಸಂದರ್ಭದಲ್ಲಿ ಮಂತ್ರಿ ಆಗಿದ್ರು. ನವಲ್ಗುಂದದಲ್ಲಿ, ನರಗುಂದದಲ್ಲಿ ಮತ್ತು ಅಲ್ಲಿರ್ತಕ್ಕಂಥ ಸುಮಾರು 9, 10, 13 ಹಳ್ಳಿಗಳಲ್ಲಿ ರೈತರ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥ ಕೆಲಸ ಆಯಿತು. ಆ ಸಂದರ್ಭ ನಾನು ಸ್ವತಃ ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದೆ. 8 ಜನ ಇಲ್ಲೇ ಇದ್ದೆ ನಾನು. ಪ್ರತಿಯೊಬ್ಬ ರೈತನ ಕರ್ಕೊಂಡು ಬಂದು ಹಾಸ್ಪಿಟ್ಲಿಗೆ ತೋರಿಸುವಂಥ ಕೆಲಸದ ಜೊತೆಗೆ ಚಿತ್ರದುರ್ಗ ಮತ್ತು ಬಳ್ಳಾರಿಯಲ್ಲಿದ್ದಂಥ ರೈತರನ್ನ ಸ್ವತಃ ಜೈಲಿಗೆ ಹೋಗಿ ಭೇಟಿಯಾಗಿ ಅವ್ರನ್ನ ವಾಪಸ್ಸು ಮನೆ ಕಳಿಸುವಂಥ ಪ್ರಯತ್ನವನ್ನು ಆ ಸಂದರ್ಭದಲ್ಲಿ ನಾನು ಮಾಡಿದ್ದೆ. ಅದಾದಮೇಲೆ 2 ಸಾರಿ ನಾನು ಅಸೆಂಬ್ಲಿಯಲ್ಲಿ ರೈಸ್ ಮಾಡಿದೆ. ಇವತ್ತಿಗೂ ಹೇಳ್ತೇನೆ, ಈ ಸರ್ಕಾರ ಆ ರೈತರ ಮೇಲೆ ಇರ್ತಕ್ಕಂಥ ಒಂದೇ ಒಂದು ಕೇಸ್ಗಳನ್ನು ತೆಗಿತಕ್ಕಂಥ ಕೆಲಸ ಇವತ್ತಿಗೂ ಮಾಡಿಲ್ಲ. ನಾನು ಆಗ್ರಹ ಮಾಡ್ತೇನೆ, ಆ ನಿರಪರಾಧಿ ರೈತರ ಮೇಲೆ ಏನು ಹಿಂದೆ ನೀವಿದ್ದಾಗ ಹಾಕಿರ್ತಕ್ಕಂಥ ಏನು ಕೇಸ್ಗಳಿದೆ, ಪಾಪದ ಕೆಲಸ ಮಾಡಿದರೆ ಅದನ್ನು ತಕ್ಷಣ ಅದನ್ನು ವಾಪಸ್ ತಗೊಳ್ಬೇಕು, ಅದನ್ನು ಮುಕ್ತಾಯ ಮಾಡಬೇಕು ರೈತರಿಗೆ ಈ ಸಂದರ್ಭದಲ್ಲಿ. ಯಾಕಂದರೆ ಇನ್ನೂ ಅನೇಕ ಜನ ರೈತರಿಗೆ ನಾನು ಈ ಸಂಪರ್ಕ ಮಾಡಿದಾಗ ಇವತ್ತು ಇನ್ನೂ ಕೇಸುಗಳಿದೆ ಅಂತ ಹೇಳಿದಾಗ ನನಗೆ ತುಂಬ ನೋವಾಯಿತು ಅದು. ಅದಕ್ಕೆ ಈ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಉಸ್ತುವಾರಿ ಸಚಿವರಾದಂಥ Santosh Lad ಅವರೇ, ನೀವು ಭಾಷಣ ಮಾಡೋದನ್ನು ಬಿಟ್ಟು ನಿಮ್ಮ ಕ್ಷೇತ್ರದ ಹಳ್ಳಿಗಳಿಗೆ ನೀವು ಭೇಟಿ ಕೊಟ್ಟರೆ ನಿಮ್ಮ ರೈತರ ಪರಿಸ್ಥಿತಿ ಏನಾಗ್ತದೆ, ಏನಿದೆ ಅನ್ನೋದನ್ನು ಗೊತ್ತಾಗ್ತದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಆದರೂ ಕೂಡ ಈ ಸರ್ಕಾರ ಕೇಸ್ಗಳು ತಗೊಳ್ಳಿ ಅಂತೇಳಿ
ಅಲ್ಲ ಸರ್, ನಿಮ್ ಸರ್ಕಾರ ಯಾಕೆ
ಅಲ್ಲ, ಹಿಂದೆ ನಿಮ್ಮ ಸರ್ಕಾರ ಐತಲ್ಲ,
ನಾನು ಒಪ್ಕೊಳ್ತೀನಿ, ತೆಗೆದಿಲ್ಲ ಅಂತ ನಾನು ಪ್ರಶ್ನೆ ಕೇಳ್ತಾ ಇಲ್ಲ.
ತಗೊಂಡಿಲ್ಲ?
ಈಗ ನಾನು ಅದನ್ನು ಒಪ್ತೀನಿ, ನಾವು ತೆಗೆದಿಲ್ಲ ಅದನ್ನ.
ತಪ್ಪಲ್ಲ ಸರ್ ಅದು. ಯಡಿಯೂರಪ್ಪ ಸರ್ಕಾರ, ಬೊಮ್ಮಾಯಿ ಸರ್ಕಾರ ತಕೊಳ್ಳಾರ್ದು ತಪ್ಪು.
ಒಂದು ನಿಮಿಷ ನೋಡಿ, ಫಾರೆಸ್ಟ್ ಫಸ್ಟ್ ಕ್ಲಿಯರೆನ್ಸ್ ಕೊಡಬೇಕಾಗಿರೋದು ಸ್ಟೇಟ್ ಫಾರೆಸ್ಟ್, ಗಮನದಲ್ಲಿರಲಿ. It is not coming under. ಭಾಳ ಜನಕ್ಕೆ ರಾಂಗ್ ಇನ್ಫಾರ್ಮೇಷನ್ಸ್ ಇದೆ. ನಿಮ್ಮ ಅನೇಕ ಜನ ಹೋರಾಟಗಾರರು ಈ ವಿಷಯವನ್ನು ನಿಮ್ಮ ಹಿಂದಿನ ಏನು ಸಚಿವರು ಇದ್ರಲ್ಲ, ಈ ನೀರಾವರಿ ಬಗ್ಗೆ ಭಾಳಷ್ಟು ಕಳಸಾ ಬಂಡೂರಿ ಆಗಬೇಕು ಅಂತ ಹೋರಾಟ HK ಪಾಟೀಲ್ರು ಕೇಳಿ ನೋಡಿ, ನೀವು ಸ್ಟೇಟ್ ಫಾರೆಸ್ಟ್ನವ್ರು ಕೊಡಬೇಕಾ ಕ್ಲಿಯರೆನ್ಸು ಅಥವಾ ಸೆಂಟ್ರಲ್ ಫಾರೆಸ್ಟ್ನವ್ರು ಕೊಡಬೇಕಾ ಅಂಥೇಳಿ. It comes under state forest department. ಆದರೆ ಅವರು ಅದನ್ನು ಕೊಡೋದಕ್ಕೆ ತಯಾರಾಗಿಲ್ಲ. ಅದನ್ನ ಏನು ಮಾಡ್ತಾ ಇದ್ದಾರೆ ಇವರು?
ಸರಿ ಬಿಡ್ರಿ ಸರ್, ನಿಮ್ ಸರ್ಕಾರ ಇದ್ದಾಗ ಇತ್ತಲ್ಲ ಸರ್
ಇಲ್ಲ, ಅದನ್ನು ಅವ್ರು ಒಂದೇ ನಿಮಿಷ ನಾನು ಹೇಳ್ತಾ ಇದ್ದೀನಿ.
ಅವರು ಸ್ಟೇಟ್
ಹಿಂದು,
ಯಾವುದು
ಮಾಡ್ಕೊಂಡ್ ಬಂದಿತ್ತಲ್ಲ ಸರ್, BJP ಐತಲ್ಲ.
ನಿಮ್ ಸರ್ಕಾರ ಇದ್ದಾಗ ಹಿಂದ
ಕಳಸಾ ಬಂಡೂರಿ ಯೋಜನೆಯನ್ನು ಜಾರಿಗೆ ತಂದದ್ದು ನಾವು, ಗಮನದಲ್ಲಿ ಇಟ್ಕೊಳ್ಳಿ. ನಾವು ಒಂದೇ ನಿಮಿಷ ಹೇಳ್ತೀನಿ ಕೇಳಿ.
ಎಲ್ಲಿ ಸರ್ ಜಾರಿಗೆ ಬಂದಿತ್ತು ಸರ್?
ಕಳಸಾ ಬಂಡೂರಿ, ಒಂದೇ ನಿಮಿಷ ರೀ.
ಒಂದ್ ಹನಿ ನೀರು ಬಂದೈತೆ ನಿಮ್ಗೆ ಹೇಳ್ರಿ. ಸುಮ್ಮನೆ ಏನಾರ ರಾಜಕಾರಣ ಮಾಡ್ಕೊಂತ
ಕಳಸಾ ಬಂಡೂರಿ ಯೋಜನೆ ಜಾರಿಗೆ ತಂದದ್ದು ನಾವು, ಅದಕ್ಕೋಸ್ಕರ ಹೋರಾಟ ಮಾಡಿದ್ ನಾವು, ಅದಕ್ಕೋಸ್ಕರ ಹಣ ಬಿಡುಗಡೆ ಮಾಡಿದ್ ನಾವು, ಅದಕ್ಕೆ ರಾಜಕಾರಣ ಮಾಡಿದ್ದು Congress ನವರು.
ನಾವ್ ಅದನ್ನ ಹೇಳ್ತಾವ್ರಿ
ಇದು ಗಮನದಾಗಿರ್ಲಿ ನಿಮಗೆ. ಫಾರೆಸ್ಟ್ ಕ್ಲಿಯರೆನ್ಸ್ ಕೊಡಬೇಕಾಗಿದ್ದು Karnataka state forest, not central government. ಹೇಳಿ ಒಂದು ನಿಮಿಷ ಹೇಳ್ತೀನಿ.
ನಿಮ್ಗೆ ಸರ್, ನೀರ್ ಯಾವಾಗ ಬರ್ತೈತೆ ಅದನ್ನ ಹೇಳ್ಬಿಡ್ರಿ
ಒಂದೇ ನಿಮಿಷ. ಕಳಸಾ ಬಂಡೂರಿ ಯೋಜನೆಗಳನ್ನು ಜಾರಿಗೆ ಮಾಡೋದಕ್ಕೆ ಕಾನೂನಾತ್ಮಕವಾದಂಥ ಯಾವುದೇ ತೊಂದರೆ ಇಲ್ಲ, ಕಾಮಗಾರಿ ಮಾಡೋದಕ್ಕೆ ಯಾವುದೇ ತೊಂದರೆ ಇಲ್ಲ. ಈ ಸರ್ಕಾರದಲ್ಲಿ ಹಣ ಇಲ್ಲ, ಈ ಸರ್ಕಾರ ನೀರಾವರಿ ಯೋಜನೆಗೆ ಹಣ ಕೊಟ್ಟಿಲ್ಲ. ಕಳಸಾ ಬಂಡೂರಿ ಇರ್ಬೋದು ಅಥವಾ ಹೋಗ್ಲಿ, ಫಾರೆಸ್ಟ್ ಕ್ಲಿಯರೆನ್ಸ್ಗೋಸ್ಕರ ಇವ್ರು ಕಾಮಗಾರಿ ನಿಲ್ಲಿಸಬೇಕಾದಂಥ ಅವಶ್ಯಕತೆ ಇಲ್ಲ. ಯಾರು ಹೇಳಿದ್ರು ಇವ್ರು ಕಾಮಗಾರಿ ನಿಲ್ಸಕ್ಕೆ? ಎಲ್ಲ ಕಾಮಗಾರಿಗಳು ಮಾಡಿ ಮುಗಿಸ್ಲಿ, ಎಲ್ಲ ಕಾಮಗಾರಿಗಳನ್ನ. ಹಣ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಅದಕ್ಕೆ ಟೆಂಡರ್ ಯಾಕೆ ಕರೀತಾ ಇಲ್ಲ? ಏನು ಹೇಳ್ತಾ ಇದ್ದಾರೆ ಅಂದರೆ, ಒಂದು ಫಾರೆಸ್ಟ್ನ ನೆಪ ಹೇಳ್ಕೊಂಬಿಟ್ಟು ಅದನ್ನು ಸೆಂಟ್ರಲ್ ಗೌರ್ಮೆಂಟ್ ಮೇಲೆ, ಮೋದಿಯವ್ರ ಮೇಲೆ. ಈ ಗೋವಾದಲ್ಲಿ BJP ಸರ್ಕಾರ ಇದೆ, ಗೋವಾದಲ್ಲಿ BJP ಸರ್ಕಾರ ಇದೆ.
ಸರ್. 9 ತಿಂಗಳಿಂದ ಸುಮ್ಮನೆ ಏನಾದ್ರು ಹೇಳ್ಬೇಡಿ ಸರ್, ಮಾಹಿತಿ ತಗೊಳ್ರಿ ನೀವು
ನೀವು 3.9 ಸರ್, ಒಂದೇ ನಿಮಿಷ, 3.9 ಪ್ಲಸ್ 4 TMC total ನಮಗೆ 7.3 TMC ನೀರನ್ನು ಬಳಸ್ಕೊಳ್ಳೋದಕ್ಕೆ ಅವಕಾಶ ಇದೆ ಸರ್.
ಸರ್. 13 TMC ನೀರ್ ಸಿಗ್ತೈತೆ ಸರ್, ನಿಮ್ಗೆ ಗೊತ್ತಿಲ್ಲ.
ನಿಮ್ಗೆ 13 TMCನೂ ಗೊತ್ತು ನನಗೆ, ನೀವು ಅದನ್ನ ಹೇಳಬೇಡಿ.
13 TMC ಸಿಗ್ತೈತಿ. ಮತ್ತೆ ಸುಮ್ಮನೆ ಏನಾದ್ರು ಹೇಳ್ತಿರ್ಲ.
ಈಗ ನೋಡಿ ಒಂದು ನಿಮಿಷ.